ಎಲ್ಲ ದೈವ ನಾಳೆ ಸಿದ್ದಾರೂಢನ್ ತೊಟಲಾಗ ಹಾಕೊಂಡ್ ಬರ್ರಿ ಬರ್ರಿ. ಎಂಟು ನಾಲ್ಕಣ ಎಂಟು ನಾಲ್ಕಣ ಒಂಬತ್ತೈದು ಎಂಟು ಆರು ಆರು ಮೂರು ಒಂಬತ್ತು ಒಂಬತ್ತು. ಹಾ ಬಂತ್ ನೋಡ್ರಿ. ಹಾ ಲೈಟ್ ಬಂತು, ಅಣ್ಣಾರ್ ಹಾಕಿದ್ರು, ಲೈಟ್ ಬಂತು. ಬರ್ರಿ, ಬೆಳತನಕ ಜಾಗರಣೆ ಮಾಡೋಣ, ಊರನ್ ಮೇಳ ಭಜನಿ ತಿರ್ಕೊಂಡು ಬರ್ರಿ ಅಣ್ಣ. ಅಣ್ಣ.
ಕೆಲಸಕ್ಕಾಗಿ ಅಲೆಯಬಾರದು, ಮತ್ತೊಬ್ಬರ ಹತ್ರ ಹೋಗಿ ಹೋಗಿ ನಿಲ್ಬಾರ್ದು. ಸ್ವಾಭಿಮಾನ ಇರ್ಬೇಕು. ಹಾಗೆ ಇರ್ಲಿ ನಾನು. I this is my life and I will be the hero of my life. ನನ್ನ ಬದುಕಿನ ನಾಯಕ ನಾನೇ.
ಆತ್ಮ ರಾಮಾನಂದರಮಣ ಅಚ್ಯುತ ಕೇಶವ ಹರಿನಾರಾಯಣ ಅಚ್ಯುತ ಕೇಶವ ಹರಿನಾರಾಯಣ.
ನನ್ನ ವತಿಯಿಂದ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ವಿಶ್ವರೂಪಿ ವಿಶ್ವ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ. ನೆನ್ನೆಗಳ
ನನ್ನ ವತಿಯಿಂದ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಶ್ರೀರಾಮ ನವಮಿಯ ಹಾರ್ದಿಕ ಶುಭಾಶಯಗಳು.
ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ, ನನ್ನ ಬಾಳಿಗೆ ನಿನ್ನ ಹಸಿವ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ.
ಜೈ ಸಿದ್ದಾರೂಢ. ಎಲ್ಲ ಡೈವು ಕೈಪಲ್ಲೆ ಟಂಡ್ ಇಟ್ಟಟ್ ನೋಡ್ರಿ ನಮ್ಮ ಪಾಂಡ್ಯ. ಹಾ ಅಣ್ಣಾರ, ನಾಳೆ ಸಿದ್ದಾರೂಢಂದ ತೊಟ್ಟಲ್ಗೆ ಹಾಕೋ ಕಾರ್ಯಕ್ರಮ ಜಯಂತ್ಯೋತ್ಸವ ಇದ್ದ ಕಾರಣ ಗೋಕುಲ ಗ್ರಾಮದ ಸಿದ್ದಾರೂಢ ಮಠದ ಜಾತ್ರೆ ಮಾಡಕತ್ತಿದಾರ. ಎಲ್ಲ ನಮ್ಮ K S R T C ಸಿಬ್ಬಂದಿ, ಗೋಕುಲ ಗ್ರಾಮದ ಹಿರಿಯರ, ಯುವಕರು ಬಂದ ಸಹಕರಿಸಬೇಕಾಗಿ ವಿನಂತಿ. ಜೈ ಆಂಜನೇಯ. ಆ ಬೋಡ ಕಾಣಲ್ಲ, ಮ್ಯಾಗಿನ ಬೋರ್ಡ್ ಅಡದಿಂದ ತೋರಿಸ್ತಿರ್ತಾನೆ, ಯಾವ ಬೋಡ ಕಾಣಲ್ಲ ಈಗ ಪೂರ್ತಿ ರೋಡಿಗೆ ಹೋಗ್ಬೇಕ. ನಾಳೆ ಸಿದ್ದಾರೂಢ ಮಠದ ಜಾತ್ರೆ, ಅದ್ರ ಪ್ರಯುಕ್ತ ಎಲ್ಲ ಜಾತ್ರೆ ಪ್ರಯುಕ್ತ ಕಾರ್ಯಕ್ರಮ ಹಮ್ಮಿಕೊಂಡ್ರ. ಇವತ್ತು ಜಾಗರಣೆ ಐತಿ.
ತುಂಬಾ ವ್ಯಕ್ತಿಗಳು ಕೂಡ ಬಂದ್ರು, ತುಂಬಾ ಪಾಠ ಹೇಳ್ಕೊಟ್ಟಿದ್ದಾರೆ ನನಗೆ. ಒಳ್ಳೇದ್ ಮಾಡೋಣ ಅಂತ ಹೋದ್ವಿ, ಒಳ್ಳೇದಾಗ್ತಿದ್ದಂಗೆ ಹಿಂದೆಂದ ಹಾಕೋರು, ಒಳ್ಳೇದಾಗ್ತಿದ್ದಂಗೆ ಹಿಂದೆಂದ ಹಾಕೋರು. But I'm telling you today, sir, they are the best people in my life. They are the best people in my life because ಅವ್ರಿಲ್ಲ ಅಂದಿದ್ರೆ ನನಗೆ ನೋವು ಗೊತ್ತಾಗ್ತಾ ಇರಲಿಲ್ಲ. ನೋವು ಗೊತ್ತಾಗ್ತಾ ಇರಲಿಲ್ಲ ಅಂದ್ರೆ ನಾನು ಸ್ಟ್ರೆಂತ್ ಬರ್ತಾ ಇರಲಿಲ್ಲ. ಸ್ಟ್ರೆಂತ್ ಬರ್ತಾ ಇರಲಿಲ್ಲ ಅಂದ್ರೆ ನಾನು ಮನುಷ್ಯ ಆಗ್ತಾ ಇರಲಿಲ್ಲ. ಮನುಷ್ಯ ಆಗ್ತಾ ಇರಲಿಲ್ಲ ಅಂದ್ರೆ ನಾನು ಬೆಳೀತಾ ಇರಲಿಲ್ಲ.
ನೋಡಲಿವಳು ಹುಣ್ಣಿಮೆ, ಬಿರಿಯಲಿವಳು ನೈದಿಲೆ, ಚಿಗುರು ಮಾವು ಬಯಸಿದೆ, ಒಳಗೆ ಕುಹು ದನಿಯಿದೆ. ಏನಿದು ಏನು ಮೋಜಿದು, ಏನಿದೇನು ಮೋಜಿದು.
ಮರ್ಯಾದಾ ಪುರುಷೋತ್ತಮ ಭಗವಾನ್ ಶ್ರೀರಾಮನ ಜನ್ಮದಿನ ರಾಮನವಮಿಯ ಹಾರ್ದಿಕ ಶುಭಾಶಯಗಳು.
ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ ರಾಮನಾಮ.